Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಾಂಗ್ಲಾದೇಶದಲ್ಲಿ ನಡೀತಾ ಇರೋಂಥ ಘಟನೆಗಳು ನೋಡಿದಾಗ ಈ ಮುಸಲ್ಮಾನರು ಅನ್ನ ಹಾಕದ ಮನೆಗೆ ಕನ್ನ ಹಾಕಂತ ರಕ್ತದವರು ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಬಾಂಗ್ಲಾ ವಿಮೋಚನೆ ಸಂದರ್ಭದಲ್ಲಿ ತಿನ್ನೋದಕ್ಕೆ ಅವ್ರಿಗೆ ಅನ್ನ ಇರಲಿಲ್ಲ. ಇದೇ ಇಸ್ಕಾನ್ ಸಂಸ್ಥೆಯವರು, ಇದೇ ಭಾರತದಿಂದ ಹಿಂದೂಗಳು ಅನ್ನ ಹಾಕಿದ್ದಕ್ಕೋಸ್ಕರ ಇವತ್ತು ಅವರು ನೆನಪು ಮಾಡ್ಕೋತಾ ಇಲ್ಲ. ಇವತ್ತೇನು ಆ ಸಂತ ಚಿನ್ಮಯರನ್ನ ಜೈಲಿಗೆ ಹಟ್ಟಿದ್ದಾರೆ, ಅವ್ರು ಸ್ವತಃ ಅವ್ರ ಕೈಯಿಂದನೇ ಈ ಮುಸಲ್ಮಾನರಿಗೆಲ್ಲ ಅನ್ನ ಹಾಕ್ತಿದ್ರು, ತಿನ್ನೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತ. ಇವತ್ತಿನ ಪರಿಸ್ಥಿತಿ ಬಗ್ಗೆ ವಿವರ ನಾನು ಹೇಳಕ್ ಹೋಗಲ್ಲ, ಎಲ್ಲ ಹಿರಿಯರು ಮಾತಾಡ್ತಾರೆ. ನಾನು ಎರಡು ಮಾತು ಮಾತ್ರ ಮಾತಾಡಿ ನಾನು ಬೇರೆ ಉಡುಪಿಗೆ ಹೋಗ್ಬೇಕಾಗಿದೆ, ಮಾತಾಡ್ತೀನಿ. ಎಷ್ಟರ ಮಟ್ಟಿಗೆ ಅಲ್ಲಿ ಪರಿಸ್ಥಿತಿ ಇದೆ ಅಂದ್ರೆ, ಈ ಚಿನ್ಮಯ ದಾಸ್ ಅವರ ಪರವಾಗಿ ಅಲ್ಲಿ ಒಬ್ಬ ಅಡ್ವೊಕೇಟ್ ರಾಮನ್ ಅನ್ನುವಂಥ ವ್ಯಕ್ತಿ ಅವ್ರ ಪರವಾಗಿ ವಕಾಲತ್ತು ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಆ ಮುಸಲ್ಮಾನ್ ಗೂಂಡಾಗಳು ಆ ರಾಮನ್ನಂತ ಅಡ್ವೊಕೇಟ್ಗೆ ಹೊಡೆದು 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 ಅವ್ರಿವತ್ತು ಸಾಯೋ ಸ್ಥಿತಿಲಿದ್ದಾರೆ. ಎಷ್ಟರ ಮಟ್ಟಿಗೆ ಅಲ್ಲಿ ವ್ಯವಸ್ಥೆ ಇದೆ ಲೆಕ್ಕ ಹಾಕಿ. ಒಂದು ಬಾಂಗ್ಲಾದೇಶದಲ್ಲಿ ಅಲ್ಲಿರೋ ಹಿಂದೂ ಹಿಂದೂಗಳ ಬಗ್ಗೆ ಇಷ್ಟರ ಮಟ್ಟಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಕಸ್ಮಾತ್ ಭಾರತದಲ್ಲಿರಂತ ಹಿಂದೂಗಳು ಈ ದೇಶದಲ್ಲಿರಂತ ಮುಸಲ್ಮಾನರಿಗೆ ಸಿಕ್ ಸಿಕ್ಕಲ್ಲಿ ಸಿಕ್ಕಿ ತಗೊಂಡು ಹೊಡೆಯಕ್ ಶುರು ಮಾಡಿದ್ರೆ ಈ ದೇಶದಲ್ಲಿ ಮುಸಲ್ಮಾನರು ಉಳಿತಾರ? ನಿಮಗೆ ತಂಗಿ, ಅಕ್ಕ, ತಾಯಿ ಯಾರು ನಿಮಗೆ ನೆನಪಿಲ್ಲ. ಎಲ್ಲ ಮುಸಲ್ಮಾನರು ಕೂಡ ಹಿಂದೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇದ್ದೀರಿ. ಈ ದೇಶ ಭಾರತ, ಹೆಣ್ಣಿಗೆ ತಾಯಿ ಕೊಟ್ಟ ಸ್ಥಾನ ಕೊಟ್ಟಿರಂತ ಭಾರತ. ಇಲ್ಲೇ ಯಾವ ಹಿಂದೂ ಕಾರ್ಯಕರ್ತನು ಕೂಡ ಮುಸಲ್ಮಾನರಿಗೆ ಅತ್ಯಾಚಾರ ಮಾಡಕ್ ಹೋಗಿಲ್ಲ, ಹೋಗಲ್ಲ. ಒಂದೇ ಒಂದು ಮಸೀದಿನ ಧ್ವಂಸ ಮಾಡಕ್ ನಾವು ಪ್ರಯತ್ನ ಮಾಡಿಲ್ಲ. ಒಂದು ಉದಾಹರಣೆ ಮಾತ್ರ ನಮಗೆ ತೋರಿಸ್ಕೊಟ್ಟಿದ್ದೇವೆ. ಐನೂರು ವರ್ಷದ ಹಿಂದೆ ಆ ರಾಮ ಮಂದಿರವನ್ನ ನೀವು ಧ್ವಂಸ ಮಾಡಿ ಬಾಬರ್ ಮಸೀದಿ ಕಟ್ಟಿದ್ರಿ. ಇನ್ನೊಮ್ಮೆ ನಮ್ಮ ದೇಶದಲ್ಲಿರಂತ ದೇವಸ್ಥಾನಗಳಲ್ಲಿ ಮುಟ್ಟಿದ್ರೆ ಹುಷಾರಂತ ಆ ಬಾಬರಿ ಮಸೀದಿನ ಧ್ವಂಸ ಮಾಡಿ ತೋರಿಸಿದ್ದೇವೆ.
ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಮುಸಲ್ಮಾನರು ಹಿಂದೂಗಳನ್ನ ಪ್ರತಿನಿತ್ಯ ಪ್ರತಿನಿತ್ಯ ತೊಂದರೆ ಕೊಡ್ತಾ ಇದ್ದಾರೆ. ಜನಸಂಖ್ಯೆ ಎರಡೂ ಕಡೆನೂ ಕೂಡ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದು ವಿಶ್ವದ ಮುಸಲ್ಮಾನರು ಗಮನಿಸಬೇಕು. ಭಾರತ ಇಷ್ಟರ ಮಟ್ಟಿಗೆ ಸಹಿಷ್ಣುತೆವಾಗಿದೆ, ಶಾಂತಿಪ್ರಿಯ ದೇಶ ಆಗಿದೆ. ಎಷ್ಟೇ ಹಿಂದೂಗಳಿಗೆ ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದ ತೊಂದರೆ ಕೊಟ್ಟರು ಕೂಡ ಇಷ್ಟು ಶಾಂತಿಯಿಂದ ಇದ್ದಾರೆ ಅಂತ ಅರ್ಥ ದೌರ್ಬಲ್ಯ ಅಲ್ಲ ಇದು. ಇವು ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದಂತ ಸಂದರ್ಭದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಕಿತ್ತಾಕಿದ್ ನಿಮ್ಗೆಲ್ರಿಗೂ ಗೊತ್ತಿದೆ. ಇದೇ ರೀತಿ ಮುಸಲ್ಮಾನರು ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಮುಂದುವರೆದ್ರೆ ಬಾಂಗ್ಲಾದೇಶನೂ ಇರಲ್ಲ, ಪಾಕಿಸ್ತಾನ ಇರಲ್ಲ, ಅಖಂಡ ಭಾರತ ಆಗುತ್ತೆ. ದೇಶದ ಸಾಧು ಸಂತರು ಇವತ್ತು ಎದ್ದಿದ್ದಾರೆ. ಹಿಂದೆಂದೂ ಕೂಡ ಸಾಧು ಸಂತರು ಶಾಂತಿಯಿಂದ ಇರ್ರಿ, ಶಾಂತಿಯಿಂದ ಇರ್ರಿ ಅಂತ ಹೇಳ್ತಾ ಇದ್ರು. ಒಬ್ಬ ಸನ್ಯಾಸಿ ಆದಿಚುಂಚನಗಿರಿಯ ಸ್ವಾಮೀಜಿಯವರು ಚಂದ್ರಶೇಖರ್ ಸ್ವಾಮಿಗಳು ಹೇಳಿದ್ರು, ಈ ದೇಶದಲ್ಲಿ ಮುಸಲ್ಮಾನರಿಗೆ ಮತದಾನ ಹಕ್ಕು ಕೊಡೋದೇ ತಪ್ಪು. ಈ ಮಾತನ್ನು ಅವ್ರು ಹೇಳಿದ್ದಾರೆ. ನಾನು ಅದನ್ನ ಇನ್ನೂ ಪುಷ್ಟೀಕರಣ ಕೊಡಕ್ಕೆ ಇಷ್ಟಪಡಲ್ಲ. ಆದ್ರೆ ಆ ಸ್ವಾಮೀಜಿಯವರು ತಕ್ಷಣ ಹೇಳಿದ್ರು, ಬೇರೆ ಬೇರೆ ಸ್ವಾಮಿಗಳು ಅವ್ರು ಹೇಳಿದ ತಕ್ಷಣ ಆಯ್ತಪ್ಪ, ನಾನು ಹೇಳಿದ್ದು ಸರಿ ಇಲ್ಲ ಅಂದ್ರೆ ವಾಪಸ್ ತಗೋತೀನಿ ಅಂತ. ಆದ್ರೆ ಈ ದೇಶದಲ್ಲಿ ಅಂತ ರಾಜಕಾರಣ ಮಾಡ್ತಿರಂತ ಕಾಂಗ್ರೆಸ್ಸಿಗರು ಈ ರೀತಿ ಮುಸಲ್ಮಾನರು ಹಿಂದೂಗಳ ಮೇಲೆ ಮಾಡ್ತಿರಂತ ದಬ್ಬಾಳಿಕೆಗಳ ಮೇಲೆ, ಸಾಧು ಸಂತರ ಮೇಲೆ, ಹೆಣ್ಮಕ್ಳ ಮೇಲೆ, ದೇವಸ್ಥಾನಗಳು ಪುಡಿ ಆಗ್ತಾ ಇರೋದ್ರ ಬಗ್ಗೆ ಒಬ್ಬರು ಚಕಾರ ಎತ್ತುತ್ತಾ ಇಲ್ಲಲ್ಲ. ಇದಕ್ಕೋಸ್ಕರ ಹಿಂದೂ ಸಮಾಜ ಜಾಗೃತಿ ಆಗಿದೆ. ಎಲ್ಲ ಕಡೆನೂ ಸಾಧು ಸಂತರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತೀನಿ. ನೀವು ಯಾವ ಮಾರ್ಗದರ್ಶನ ಮಾಡ್ತೀರೋ ನಿಮ್ಮ ಮಾರ್ಗದರ್ಶನ ನಾವು ಹೋಗ್ತೇವೆ. ಅಖಂಡ ಭಾರತ ಈ ದೇಶಕ್ಕೆ ಹಾಗೆ ಆಗತ್ತೆ, ಇದರಲ್ಲಿ ಯಾವ ಅನುಮಾನವೂ ಬೇಡ ಅನ್ನೋ ಮಾತನ್ನ ತಿಳಿಸ್ತಾ ಸಾಧು ಸಂತರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಅವರೆಲ್ಲರೂ ಕೂಡ ಜಾಗೃತಿ ಆಗ್ತಿದ್ದಾರೆ, ನಿಮ್ಮ ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲ ಮತ, ಪಂಥ, ರಿಲಿಜಿಯನ್ ರಿಲಿಜನ್ ಅಂತ ಏನ್ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ, ಅದನ್ನ ಅವರು ಸ್ವತಂತ್ರವಾಗಿ ಆಚರಿಸಲಿಕ್ಕೆ ಅವಕಾಶ ಇದ್ದಂತಹ ಸಂವಿಧಾನ ಬಾಂಗ್ಲಾದೇಶದ ಸಂವಿಧಾನವನ್ನ ಅದರ ಪ್ರಜೆಗಳಿಗೆ ಕೊಡ್ತದೆ. ಆದರೆ ನಂತರದ ಕಾಲದಲ್ಲಿ ಬಾಂಗ್ಲಾದೇಶಕ್ಕೆ ಇಸ್ಲಾಮನ್ನ ಸ್ಟೇಟ್ ರಿಲಿಜಿಯನ್ ಆಗಿ ಕೆಲವರು ತಂದರು. ಆ ಸ್ಟೇಟ್ ರಿಲಿಜಿಯನ್ ಆಗಿ ಇಸ್ಲಾಮನ್ನ ಸ್ವೀಕರಿಸಿದ ನಂತರ ಬಾಂಗ್ಲಾದೇಶದ ಉಚ್ಚ ನ್ಯಾಯಾಲಯ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಮತ್ತು ಎರಡ್ ಸಾವಿರದ ಹತ್ತನೇ ಇಸ್ವಿಯಲ್ಲಿ ಅದನ್ನ ಹೊಡೆದು ಹಾಕ್ತು.
ಸ್ಟೇಟ್ ರಿಲಿಜನ್ ಆಗಿ ಒಂದು ಮತವನ್ನು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅದನ್ನ ಆ ಸ್ಟೇಟ್ ಸ್ಟೇಟ್ ರಿಲಿಜನ್ ಇಸ್ಲಾಂ ಅನ್ನೋ ಹೆಸರನ್ನ ತೆಗೆದು ಹಾಕಿ, ಅಲ್ಲಾ ಅನ್ನೋ ಹೆಸರನ್ನ ತೆಗೆದು ಹಾಕಿ ಕ್ರಿಯೇಟರ್ ಅನ್ನೋ ಶಬ್ದವನ್ನು ಬಳಸಿ ಮತ್ತೆ ಒಳಗೆ ತರುವಂತಹ ಪ್ರಯತ್ನ ಆಯಿತು. ಈ ರೀತಿ ಪ್ರಯತ್ನಗಳು ನಡೆದಿದ್ರು ಕೂಡ ಮೂಲಭೂತವಾಗಿ ಬಾಂಗ್ಲಾದೇಶದ ಸಂವಿಧಾನ ಇಸ್ಲಾಮೇತರ ಎಲ್ಲ ಮತ ಪಂಥಗಳಿಗೂ ಕೂಡ ಸ್ವತಂತ್ರವಾಗಿ ತಮ್ಮ ತಮ್ಮ ಆಚರಣೆಗಳನ್ನು ನಡೆಸುವಂತಹ ಸ್ವಾತಂತ್ರ್ಯವನ್ನ ಒದಗಿಸಿಕೊಡ್ತದೆ. ಹಾಗಿದ್ದಾಗಿಯೂ ಕೂಡ, ಹಾಗಿದ್ದಾಗಿಯೂ ಅಂದ್ರೆ ಸಾಂವಿಧಾನಿಕವಾಗಿ ಮತ ಸ್ವಾತಂತ್ರ್ಯ ಅಥವಾ ಧರ್ಮ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ ಇದ್ದಾಗಿಯೂ ಕೂಡ ಈ ರೀತಿಯಾದಂತಹ ಘಟನೆಗಳು ನಡೀತಾವೆ ಅಂತಂದ್ರೆ ಇದು ಸಂವಿಧಾನ ವಿರೋಧಿಯಾದಂತಹ ಒಂದು ಚಟುವಟಿಕೆ ಆ ದೇಶದಲ್ಲಿ ನಡೀತಾ ಇದೆ. ಅದನ್ನು ತಡೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಇಲ್ಲ ಅಂತಾದ್ರೆ ಅದು ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಅಂತಲೇ ಆಗ್ತದೆ. ಹಾಗೆ ಸರ್ಕಾರವೇ ಸಂವಿಧಾನ ವಿರುದ್ಧವಾದಂತಹ ಒಂದಿಷ್ಟು ಮಾರಣ ಹೋಮಗಳನ್ನ ಮಾಡಿಸ್ತಾ ಇದೆ ಅಂತಾದ್ರೆ ಆ ದೇಶದ ಆ ಸರ್ಕಾರವನ್ನ ನಿಯಂತ್ರಿಸುವಂತಹ ಕೆಲಸವನ್ನ ಯಾರು ಮಾಡಬೇಕು ಅನ್ನುವಂಥದ್ದನ್ನ ನಾವು ವಿಚಾರ ಮಾಡಬೇಕಾಗ್ತದೆ. ಹಾಗೆ ಅದನ್ನು ಮಾಡಿಸ್ಲಿಕ್ಕೆ ಅದಕ್ಕೆ ಹಿಂದೆ ಅನೇಕ ಕಾರಣಗಳಿವೆ. ಆರ್ಥಿಕ ಕಾರಣಗಳಿರ್ಬೋದು, ಜಿಯೋ ಪೊಲಿಟಿಕಲ್ ಕಾರಣಗಳಿರ್ಬೋದು. ಅವೆಲ್ಲವನ್ನ ಗಮನಿಸಿ ಹಿಂದೂಗಳ ರಕ್ಷಣೆಯನ್ನು ಮಾಡಬೇಕು ಅನ್ನುವಂಥದ್ದು ವೈಶ್ವಿಕ ಸಮಾಜದ ಅಗತ್ಯವಾಗಿ ಅವರಿಗೆ ಕಾಣುವುದಿಲ್ಲ. ಯಾಕಂದ್ರೆ ಅವರ ಪ್ರಯಾರಿಟಿ, ಪ್ರಾಥಮಿಕತೆಗಳು, ಅವರ ಪ್ರಯಾರಿಟಿಗಳು ಬೇರೆ ಇರ್ತವೆ. ಆದರೆ ಹಿಂದೂಗಳ ಹಿತರಕ್ಷಣೆಯನ್ನು ಮಾಡಬೇಕಾದಂತಹ ಪ್ರಯಾರಿಟಿ ಯಾರಿಗಿರ್ತದೆ ಅಂತಂದ್ರೆ ಅದು ಹಿಂದೂ ದೇಶವಾಗಿರುವಂತಹ ಭಾರತಕ್ಕೆ ಮಾತ್ರ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಯಾವ ರಾಜತಾಂತ್ರಿಕ ಕೆಲಸಗಳನ್ನು ಮಾಡಬೇಕಾಗಿದೆಯೋ, ಮೊಟ್ಟ ಮೊದಲನೇದಾಗಿ ಇಲ್ಲಿಂದ ಸರಕುಗಳ ರಫ್ತನ್ನ, ಇಲ್ಲಿಂದ ಭಾರತದಿಂದ ಏನು ಯಾವ್ಯಾವ ಸಾಮಗ್ರಿಗಳು ರಫ್ತಾಗ್ತವೆಯೋ ಬಾಂಗ್ಲಾದೇಶಕ್ಕೆ, ಅವುಗಳನ್ನು ನಿಲ್ಲಿಸಬೇಕಾಗ್ತದೆ. ಇನ್ನು ಏನು ವ್ಯಾಪಾರಗಳನ್ನು ನಾವು ಇಲ್ಲಿಂದ ಅಲ್ಲಿ ಮಾಡ್ತಾ ಇದ್ದೀವೋ ಅವುಗಳನ್ನು ನಿಲ್ಲಿಸಬೇಕಾಗ್ತದೆ. ಮತ್ತು ಆ ದೇಶದಿಂದ ಇಲ್ಲಿ ವಲಸೆ ಬಂದಿರೋ ಯಾರಿದ್ದಾರೋ ಅವ್ರನ್ನೆಲ್ಲ ವಾಪಸ್ ಕಳಿಸ್ಬೇಕಾಗ್ತದೆ. ಇನ್ನು ಅನಧಿಕೃತವಾಗಿ ನುಸುಳು ಯಾರು ಬಂದಿದ್ದಾರೋ ಅವ್ರನ್ನೆಲ್ಲ ಹುಡುಕಿ ವಾಪಸ್ ಕಳಿಸ್ಬೇಕಾಗ್ತದೆ. ಹೀಗೆ ಎಲ್ಲ ರೀತಿಯಿಂದನೂ ಕೂಡ ಐಸೋಲೇಷನ್ ಅಂತ ಏನು ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ, ಆ ಐಸೋಲೇಷನ್ ಭಾರತ ಬಾಂಗ್ಲಾದೇಶಕ್ಕೆ ಮಾಡಬೇಕಾಗ್ತದೆ. ಮತ್ತು ಭಾರತ ಯಾವ ಯಾವ ದೇಶಗಳ ಮೇಲೆ ಪ್ರಭಾವವನ್ನು ಹೊಂದಿದೆಯೋ ಆಯಾ ದೇಶಗಳು ಕೂಡ ಅಂಥ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ವ್ಯಾಪಾರಕ್ಕೆ ಹೊಡೆತ ಬಿದ್ದಾಗ ಎಲ್ಲರೂ ಬಗ್ಗಿ ಬರ್ತಾರೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ವ್ಯಾಪಾರದ ಸ್ಥಗಿತ ಸ್ಥಗಿತಗೊಳಿಸುವಂತಹ ಒಂದು ಕ್ರಮವನ್ನ ಭಾರತ ಈಗ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇರೋದು ಕೋಣದ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ ಆಗಬಾರ್ದು. ಯಾಕಂದ್ರೆ ಇಸ್ಲಾಂ ಅನ್ನುವಂಥ ಒಂದು ಮತದ ಗ್ರಂಥ ಏನಿದೆ, ಆ ಗ್ರಂಥದಲ್ಲಿಯೇ ಅದರ ವಿಶ್ವಾಸವನ್ನು ಹೊಂದದೇ ಇರುವಂತಹ ವ್ಯಕ್ತಿಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನು ಹೇಳಿದೆ. ಹಾಗಾಗಿ ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಥಿಯೋಲಜಿಕಲ್ ಬೇಸಿಸ್ ಅಂತಾರೆ. ಅವರ ವಿಚಾರಕ್ಕೆ ಆ ಥಿಯೋಲಜಿಕಲ್ ಬೇಸಿಸ್ ಇದೆ. ಹಾಗಿರುವಾಗ ಅವರಿಂದ ನಾವು ಭ್ರಾತೃತ್ವವನ್ನ, ಸೌಭ್ರಾತೃತ್ವವನ್ನ, ಸೌಹಾರ್ದತೆಯನ್ನ ಅಪೇಕ್ಷೆ ಪಡಲು ಸಾಧ್ಯ ಇಲ್ಲ. ಅದು ಕೋಣದ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ.
ಈ ಪ್ರತಿಭಟನಾ ಸಭೆ ಇದು ಒಂದು ಆಗ್ರಹಕ್ಕಾಗಿ ಮತ್ತು ಭಾರತೀಯ ಹಿಂದೂ ಸಮಾಜದ ಜಾಗೃತಿಗಾಗಿ ಈ ಹಿನ್ನೆಲೆಯಲ್ಲಿ ಈ ಪ್ರತಿಭಟನಾ ಸಭೆಯನ್ನು ಆಯೋಜಿಸಿದೆ. ಸಾವಿರದ ಒಂಬೈನೂರ ಐದನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಂಗಾಳದ ವಿಭಜನೆಯನ್ನ ಮಾಡಿದರು. ಅಲ್ಲಿಂದ ಆರು ವರ್ಷಗಳ ಕಾಲ ನಿರಂತರವಾಗಿ ಭಾರತದ ಹಿಂದೂ ಸಮಾಜ, ವಿಶೇಷವಾಗಿ ಬಂಗಾಳದ ಹಿಂದೂ ಸಮಾಜ, ಬಾಲಗಂಗಾಧರ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್ ಇವರ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಿ ಯಾವುದನ್ನ ಸೆಟಲ್ಡ್ ಫ್ಯಾಕ್ಟ್ ಅಂತ ಹೇಳಿದ್ರು ಅದನ್ನು ಅನ್ಸೆಟಲ್ ಮಾಡಿದ್ರು. ಆ ಹೋರಾಟಕ್ಕೆ ಆಧಾರ ಇದ್ದಿದೆ ವಂದೇ ಮಾತರಂ. ಯಾವ ನಾಡಿನಿಂದ ಇಡೀ ಭಾರತಕ್ಕೆ ಸ್ವಾತಂತ್ರ್ಯ ಹೋರಾಟದ ಒಂದು ವೈಚಾರಿಕ ತಳಹದಿಯನ್ನು ಕೊಡ್ತು ವಂದೇ ಮಾತರಂ, ತಾಯೇ ನಿನಗೆ ವಂದಿಸುವೆ ಅನ್ನುವಂತಹ ಕೇವಲ ಐದು ಅಕ್ಷರಗಳ ಮೂಲಕ ಎಲ್ಲ ಭಾರತೀಯ ಸ್ವತಂತ್ರ ಹೋರಾಟಗಾರರಲ್ಲಿ ಒಂದು ರಣ ಕಿಚ್ಚನ್ನ, ರಣೋತ್ಸಾಹವನ್ನ ತುಂಬಿತು. ಆ ರಣೋತ್ಸಾಹ ಆರು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿಸಿ ಬಂಗಾಳ ವಿಭಜನೆಯನ್ನ ಸುಳ್ಳು ಮಾಡಿ ಮತ್ತೆ ಭಾರತದ ಜೊತೆ ವಿಲೀನ ಮಾಡಿತ್ತು. ಆದರೆ ನಲವತ್ತೇಳನೇ ಇಸ್ವಿಯಲ್ಲಿ ಮತ್ತೊಂದ್ಸತಿ ಭಾರತ ವಿಭಜನೆ ಆಯಿತು. ವಿಭಜನೆ ಆದ್ಮೇಲೆ ನಮಗೆ ಸ್ವಾತಂತ್ರ್ಯ ಬಂತು. ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಇತ್ತು. ಭಾರತ ಪೂರ್ವ ಪಾಕಿಸ್ತಾನ ಭಾಗದಲ್ಲಿದ್ದಂತಹ ಲಕ್ಷಾಂತರ ಹಿಂದೂಗಳು ಅವತ್ತು ಮನೆ ಮಠಗಳನ್ನು ಕಳ್ಕೊಂಡು ಭಾರತಕ್ಕೆ ಬರಬೇಕಾಯಿತು. ನಮ್ಮವರೊಬ್ರು ಒಂದು ಪುಸ್ತಕ ಬರೆದಿದ್ದಾರೆ, ಉಟ್ಟ ಬಟ್ಟೆಯಲ್ಲಿ ಹೊರಟು ಬಂದವರು ಅಂತ ಹೇಳಿ. ಅಕ್ಷರಶಃ ಯಾವುದನ್ನ ಎಕ್ಸೋಡಸ್ ಅಂತ ಹೇಳಿ ಕರೀತಾರೆ, ಇಡೀ ಸಮುದಾಯಕ್ಕೆ ಸಮುದಾಯವೇ ವಲಸೆ ಹೋಗೋ ಥರ. ಅದು ಒತ್ತಾಯಪೂರ್ವಕ ವಲಸೆ. ಹೇಗೆ ಇಲ್ಲಿ ನಾವು ಒಕ್ಕಲೆಬ್ಬಿಸುವುದು, ಇಲ್ಲಿ ಅರಣ್ಯ ಸಾಗುವಳಿ ಮಾಡ್ತಿರೋರನ್ನ ಇನ್ನೊಬ್ಬರನ್ನ ಒಕ್ಕಲೆಬ್ಬಿಸಿದ್ರೆ ಎಷ್ಟು ಸಮಸ್ಯೆಗಳು ಉದ್ಭವಿಸುತ್ತೆ, ಅದನ್ನ ಒಂದ್ಸತಿ ಅರ್ಥ ಮಾಡ್ಕೊಳ್ಬೇಕು. ಆ ರೀತಿಯಾದಂತಹ ಪರಿಸ್ಥಿತಿ ನಲವತ್ತೇಳನೇ ಇಸ್ವಿ, ನಲವತ್ತೆಂಟನೇ ಇಸ್ವಿಲಿ ಬಾಂಗ್ಲಾದೇಶದ ಭಾಗದಲ್ಲಿದ್ದಂತಹ ಹಿಂದೂಗಳಿಗೆ ಬಂದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ಸುಮಾರಿನಲ್ಲಿ ಮತ್ತೆ ಇದೇ ಪರಿಸ್ಥಿತಿ ಬಂತು. ಆಗ್ಲೂ ಕೂಡ ಲಕ್ಷಾಂತರ ಜನ ಅಲ್ಲಿಂದ ವಲಸೆ ಬಂತು. ಅಲ್ಲಿ ಬದುಕಲಿಕ್ಕಾಗದೆ ಹೇಗಿದೀವೋ ಹಾಗೆ ತಾವು ಉಟ್ಟ ಬಟ್ಟೆಯಲ್ಲಿ ರಾತ್ರಿ ಮಲಗ್ದವ್ರು ಬೆಳಗ್ಗೆ ಎದ್ದು ಹೊರಟು ಬಂದ್ರು, ತಮ್ಮ ಆಸ್ತಿಯನ್ನ ಬಿಟ್ಟು ಬಂದ್ರು. ಅನೇಕರು ತಮ್ಮ ಕಣ್ಮುಂದೆ ತಮ್ಮ ವಂಶದವರನ್ನ ಕಳ್ಕೊಂಡಿದ್ರು, ತಮ್ಮ ವಂಶ ತಮ್ಮ ಕುಟುಂಬದವರ ಮೇಲೆ ಅತ್ಯಾಚಾರ ಆಗಿತ್ತು, ಅವರ ಕೊಲೆಗಳಾಗಿತ್ತು. ಯಾರು ಬದುಕಿದಾರೋ ಅವರನ್ನ ಎತ್ಕೊಂಡು ಬಂದ್ರು, ಚಿಕ್ಕ ಮಕ್ಕಳಿದ್ರೆ ಅವರನ್ನ ಬಟ್ ಬ್ಯಾಗಲ್ಲಿ ಹಾಕೊಂಡು ಬಂದ್ರು.
ಅದು ಆ ಆಡಳಿತಕ್ಕೆ ಬಂದ ಅಧಿಕಾರ ವಹಿಸಿಕೊಂಡು ಒಂದು ತಿಂಗಳಲ್ಲಿ ತಾವು ಮಾತು ಕೊಟ್ಟಂತೆ.
ಆ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಹಿಂದೂಗಳು ಅಲ್ಲಿಂದ ಎದ್ದು ಬಂದ್ರು. ಸಾವಿರದ ಒಂಬೈನೂರ ನಲವತ್ ಎರಡ್ ಸಾವಿರ ಸಾವಿರದ ಒಂಬೈನೂರ ಒಂದನೇ ಇಸ್ವಿ ಸೆನ್ಸಸ್ ಅನ್ನು ನೋಡಿದ್ರೆ, ಅಲ್ಲಿಂದ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಅನ್ನು ನೋಡಿದ್ರೆ ಹಿಂದೂಗಳ ಜನಸಂಖ್ಯೆ ನಿರಂತರವಾಗಿ ಇಲ್ಲಿ ಕಡಿಮೆ ಆಗ್ತಾ ಆಗ್ತಾ ಬಂದಿರೋದನ್ನು ನಾವು ಗಮನಿಸಬಹುದು. ಭಾರತದಲ್ಲಿ ಇಲ್ಲಿ ಇಲ್ಲೂ ಕೂಡ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾನೆ ಇದೆ. ಭಾರತದಲ್ಲಿ ಕೂಡ ತೊಂಬತ್ತೈದು ಶೇಕಡ ಇದ್ದಂಥ ಹಿಂದೂಗಳ ಜನಸಂಖ್ಯೆ ಇವತ್ತು ಎಪ್ಪತ್ತೊಂಬತ್ತು ಶೇಕಡಕ್ಕೆ ಬಂದಿದೆ. ಇನ್ನು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ನ ಜನಗಣತಿಯ ವರದಿಗಳು ಹೊರಗೆ ಬಂದಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿ ಇನ್ನೂ ಪ್ರಾರಂಭ ಆಗಿಲ್ಲ. ಇದೆಲ್ಲದರ ಮಧ್ಯೆ ನಮ್ಮ ಜನಗಣ ನಮ್ಮ ಜನಸಂಖ್ಯೆ ಎಪ್ಪತ್ತು ಶೇಕಡಕ್ಕಿಂತ ಎಂಬತ್ತು ಶೇಕಡಕ್ಕಿಂತ ಕಡಿಮೆ ಬಂದಿದೆ. ಈಗಾಗಲೇ ಪಾಕಿಸ್ತಾನದ ಭಾಗದಲ್ಲಾಗ್ಲಿ ಬಾಂಗ್ಲಾದೇಶದ ಭಾಗದಲ್ಲಾಗ್ಲಿ ಹಿಂದೂಗಳ ಜನಸಂಖ್ಯೆ ಸಿಂಗಲ್ ಡಿಜಿಟ್ ಶೇಕಡ ಒಂದರಷ್ಟು ಅಥವಾ ಅದಕ್ಕಿಂತ ಕಡಿಮೆ ಅಲ್ಲಿವರೆಗೂ ಬಂದು ಮುಟ್ಟಿದೆ. ಇಷ್ಟಾದರೂ ಕೂಡ ಪೂಜ್ಯ ಜಗದ್ಗುರುಗಳು ಹೇಳದಂತೆ ಅಲ್ಲಿ ಒಂದು ಸೆಕ್ಯುಲರ್ ಸೆಕ್ಯುಲರ್ ಅನ್ನುವಂಥ ಕಲ್ಪನೆ ಕೂಡ ಭಾರತೀಯ ಚಿಂತನೆಯ ಭಾರತೀಯ ನೆಲದ ಚಿಂತನೆಯಲ್ಲ. ಆದರೂ ಕೂಡ ಸೆಕ್ಯುಲರ್ ಅನ್ನುವಂಥ ಕಲ್ಪನೆಯಲ್ಲಿ ಅಲ್ಲಿನ ಸಂವಿಧಾನ ಇತ್ತು. ಥಿಯೋಕ್ರೆಟಿಕ್ ಸ್ಟೇಟ್ ಕೂಡ ನಮ್ಮ ಕಲ್ಪನೆ ಅಲ್ಲ. ಆ ಥಿಯೋಕ್ರೆಟಿಕ್ ಸ್ಟೇಟ್ ಕೂಡ ಇವತ್ತು ಅಲ್ಲಿ ತರುವಂತಹ ಪ್ರಯತ್ನಗಳು ನಡೀತಾ ಇದೆ. ಇದೆಲ್ಲದರ ಮಧ್ಯೆ ಅಲ್ಲಿ ಮಾನವ ಹಕ್ಕುಗಳ ದಮನ ಆಗ್ತಾ ಇದೆ. ಅಲ್ಲಿ ಮಹಿಳೆಯರ ಮೇಲೆ ಯಾರನ್ನ ಟ್ರಾನ್ಸ್ಜೆಂಡರ್ಸ್ ಅಂತ ಹೇಳಿ ಕರೀತಾರೆ, ಆ ರೀತಿಯಾದಂತಹ ವ್ಯಕ್ತಿಗಳ ಮೇಲೆ ಹಲ್ಲೆಗಳು ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ಅಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ, ಹಿಂಸೆ, ಮಾನಹಾನಿ, ಪ್ರಾಣಹಾನಿ, ಆಸ್ತಿಪಾಸ್ತಿ ಹಾನಿ, ಲೂಟಿ, ದಂಗೆ, ದರೋಡೆ, ನಮ್ಮ ದೇವಾಲಯಗಳ ವಿಗ್ರಹಗಳ ಭಂಜನೆ, ಅಲ್ಲಿನ ಯಾವ ಮಹಾಪುರುಷರು ಅಂತ ಹೇಳಿ ಆ ನೆಲದ ಮಹಾಪುರುಷರು ಅಂತ ಹೇಳಿ ಗೌರವಿಸ್ತಾ ಇದ್ರು ಅವರ ವಿಗ್ರಹಗಳ ಭಂಜನೆ, ಇದೆಲ್ಲವೂ ನಡೀತಾ ಇದೆ. ಅದಲ್ಲದೆ ರಾಜಕೀಯ ವಿರೋಧಿಗಳು ರಾಜಕೀಯ ವಿರೋಧಿಗಳ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಹಾಕಿ ಅವರನ್ನ ಜೈಲಿಗಟ್ಟುವಂತಹ ಕೆಲಸಗಳು ನಡೀತಾ ಇದೆ. ಅಲ್ಲಿನ ಇದೆಲ್ಲ ಚಟುವಟಿಕೆಗಳಿಗೆ ಶಿಕ್ಷಣ ವ್ಯವಸ್ಥೆಯನ್ನ, ಅಲ್ಲಿನ ವಿಶ್ವವಿದ್ಯಾಲಯಗಳನ್ನ, ಅಲ್ಲಿನ ವಿದ್ಯಾರ್ಥಿ ಸಮುದಾಯಗಳನ್ನ ದುರುಪಯೋಗ ಪಡಿಸ್ಕೊಳ್ಳುವಂತಹ ಪ್ರಯತ್ನಗಳು ನಡೀತಾ ಇದೆ. ಅಲ್ಲಿನ ಕಾನೂನು ಸುವ್ಯವಸ್ಥೆಯನ್ನ ಪಾಲನೆ ಮಾಡಬೇಕಾಗಿರುವಂತಹ, ಅದನ್ನು ಅನುಷ್ಠಾನಗೊಳಿಸಬೇಕಾಗಿರುವಂತಹ ಏಜೆನ್ಸಿಗಳನ್ನ, ಸುರಕ್ಷಾ ಸಂಸ್ಥೆಗಳನ್ನ ಅವರು ಯಾವ ಕೆಲಸವನ್ನ ಮಾಡಬೇಕು ಅದನ್ನು ಮಾಡಕ್ ಬಿಡದೆ ಅವರನ್ನ ಮೂಕ ಪ್ರೇಕ್ಷಕರನ್ನಾಗಿಸುವ ಕೆಲಸ, ಅಥವಾ ಬದಲಾಗಿ ಕಾನೂನಿಗೆ ಸಂವಿಧಾನಕ್ಕೆ ವಿರೋಧಿಗಳಾಗಿ ಅವರನ್ನ ಕೆಲಸ ಮಾಡಿಸುವ ಪ್ರಯತ್ನಗಳು ನಡೀತಾ ಇದೆ.
ಆಗಸ್ಟ್ ನಾಲ್ಕನೇ ತಾರೀಕು ದಂಗೆ ಏಳ್ತು. ಪ್ರಸ್ತಾವನೆಯಲ್ಲಿ ಹೇಳಿದ್ರು, ಅಲ್ಲಿನ ಆರಕ್ಷಣೆಯ ವಿರುದ್ಧ ಏನು ಒಂದು ಪ್ರತಿಭಟನೆ ವಿದ್ಯಾರ್ಥಿಗಳ ಸಮೂಹದಿಂದ ಶುರು ಆಯಿತು. ಢಾಕಾ ಯೂನಿವರ್ಸಿಟಿ ಇರ್ಬೋದು, ಜಹಾಂಗೀರ್ ಯೂನಿವರ್ಸಿಟಿ ಇರ್ಬೋದು, ಅಲ್ಲಿಂದ ಶುರುವಾದಂತಹ ಪ್ರತಿಭಟನೆಗಳು ಅದು ಪ್ರಧಾನಮಂತ್ರಿಗಳ ಮನೆಯವರೆಗೂ ಬಂತು, ಅವರ ಬೆಡ್ರೂಮ್ನವರೆಗೂ ಬಂತು. ನಾವು ಅವತ್ತಿನ ಸಂದರ್ಭದಲ್ಲಿ ಕೆಲವು ವಿಡಿಯೋಗಳನ್ನ, ಫೋಟೋಗಳನ್ನ ನೋಡಿರ್ಬೋದು. ಅವರ ಮನೆಯ ವಸ್ತುಗಳು, ಅವರ ಬಟ್ಟೆ ಬರೆಯಾದಿಯಾಗಿ ಎಲ್ಲವನ್ನು ದೋಚಿದ್ರು. ಆ ಸಂದರ್ಭದಲ್ಲಿ ಶುರುವಾದಂತಹ ಜನಾಂಗೀಯ ಹಿಂಸೆ ಇದು ಬಹಳ ಹೆಚ್ಚಾಗಿ ನಡೀತು. ಬಂಧುಗಳೇ, ನಮಗೆಲ್ಲ ನೆನಪಿರಬಹುದು, ನಾವು ಆ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಒಂದು ಮಾನವ ಸರಪಳಿಯ ಮೂಲಕ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಇದೇ ಆಗಸ್ಟ್ ತಿಂಗಳಿನಲ್ಲಿ Shivamogga ದಲ್ಲಿ ನಾವು ಮೂರು ಕಡೆ ಆ ರೀತಿಯಾದಂತಹ ಮಾನವ ಸರಪಳಿಯನ್ನ ರಚನೆ ಮಾಡಿ ಒಂದು ಜಾಗೃತಿಯನ್ನ ಮೂಡಿಸುವಂತಹ, ನಮ್ಮ ಒಂದು ಪ್ರತಿಭಟನೆಯನ್ನು ವ್ಯಕ್ತಪಡಿಸುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಇಡೀ ದೇಶದಲ್ಲಿ ಈ ಪ್ರಯತ್ನ ನಡೆದಿತ್ತು. ಆಗಿನ ಸರ್ಕಾರದ ಮುಖ್ಯ ಸಲಹೆಗಾರರಾಗಿ ಆಯ್ಕೆಯಾದಂತಹ ಮಹಮ್ಮದ್ ಯೂನಿಸ್ ಅವರು, ಪ್ರೊಫೆಸರ್ ಮಹಮ್ಮದ್ ಯೂನಿಸ್ ಅವರು, ಅವ್ರು ಹೇಳಿದ್ರು, ಇಲ್ಲ, ನಾವು ತಕ್ಷಣ ಕಾರ್ಯಪ್ರವೃತ್ತರಾಗ್ತೀವಿ, ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಕೆಲಸವನ್ನ ಮಾಡ್ತೀವಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಮಾನವ ಹಕ್ಕುಗಳ ರಕ್ಷಣೆ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ವಾಸ್ತವವಾಗಿ ನೆಲದ ಮೇಲೆ, ಅಂದ್ರೆ ಗ್ರೌಂಡ್ ರಿಯಾಲಿಟಿ, ವಾಸ್ತವದಲ್ಲಿ ಅದಾಗ್ಲೇ ಇಲ್ಲ. ಬದಲಾಗಿ ಆಗಸ್ಟ್ ಐದನೇ ತಾರೀಕಿನಿಂದ ಹತ್ತನೇ ತಾರೀಕುವರೆಗೂ ಏನ್ ಹಿಂಸಾಚಾರ ನಡೀತು, ಅದಕ್ಕಿಂತ ಹೆಚ್ಚಿನ ಹಿಂಸಾಚಾರಗಳು ಸೆಪ್ಟೆಂಬರ್ ತಿಂಗಳಲ್ಲಿ ನಡೀತಾ ಹೋಯಿತು. ಮಾಬ್ ಲಿಂಚಿಂಗ್ ಅಂತ ಹೇಳಿ ಯಾವುದನ್ನ ಕರೀತಾ ಇದ್ರು, ಆ ಮಾಬ್ ಲಿಂಚಿಂಗ್ನ ಘಟನೆಗಳು ಅವ್ಯಾಹತವಾಗಿ ನಡೀತು. ನಿರಂತರವಾಗಿ ಇದರ ಸಂಖ್ಯೆ ಹೆಚ್ಚಾಗ್ತಾ ಹೋಯಿತು. ಅಲ್ಲಿನ ಒಂದು ಎಡಿಟೋರಿಯಲ್ನಲ್ಲಿ, ಢಾಕಾ ಟ್ರಿಬ್ಯೂನ್ನ ಎಡಿಟೋರಿಯಲ್ನಲ್ಲಿ ಬರೀತಾರೆ, "As we begin to build a better Bangla", ನಾವು ಉತ್ತಮ ಬಾಂಗ್ಲಾದೇಶವನ್ನ ನಿರ್ಮಾಣ ಮಾಡಲಿಕ್ಕೆ ಹೊರಟಿರುವ ಸಂದರ್ಭದಲ್ಲಿ, "we should commit our self to human rights at its heart, human rights to beat at its heart." ಮಾನವ ಹಕ್ಕುಗಳ ಸಂವೇದನೆಯನ್ನು ನಮ್ಮ ಹೃದಯದಲ್ಲಿ ನಾವು ಹೊಂದಬೇಕು ಅಂತ ಹೇಳಿ ಅಲ್ಲಿನ ಎಡಿಟೋರಿಯಲ್, ಢಾಕಾ ಟ್ರಿಬ್ಯೂನ್ ಎಡಿಟೋರಿಯಲ್ ಬರೆಯೋದು. ಅಂದ್ರೆ ಅಲ್ಲಿನ ಅತ್ಯಂತ ಹಿರಿಯರು, ಹಿಂದೂಗಳನ್ನು ಬಿಟ್ಬಿಡಿ, ಮುಸಲ್ಮಾನರನ್ನು ಸಹಿತ ಉಳಿಸ್ತಾ ಇಲ್ಲ ಬಾಂಗ್ಲಾದೇಶದ ಮತಾಂಧ ಮುಸ್ಲಿಮರು. ತೊಫಜಲ್ ಹುಸೇನ್ ಅನ್ನುವಂತಹ ಒಬ್ಬ ಪ್ರೊಫೆಸರ್ ಅನ್ನ ವಿಶ್ವವಿದ್ಯಾಲಯದಲ್ಲಿ, ಯಾವುದು ಜ್ಞಾನದ ಕೇಂದ್ರ, ವಿಶ್ವವಿದ್ಯಾಲಯಗಳು ಇಡೀ ಸಮಾಜದ ಜ್ಞಾನವನ್ನ ಎತ್ತಿ ಹಿಡಿಯುವಂತಹ, ಇಡೀ ಸಮಾಜಕ್ಕೆ ಜ್ಞಾನವನ್ನ ಕೊಡುವಂತಹ, ಬೆಳಕನ್ನ ಕೊಡುವಂತಹ ಕೇಂದ್ರಗಳಾಗಬೇಕು. ಆ ಢಾಕಾ ಯೂನಿವರ್ಸಿಟಿಯಲ್ಲಿ ತೌಫಜಲ್ ಹುಸೇನ್ನ ಮಾರಣ ಹೋಮ ಆಗ ಹತ್ಯೆ ಆಗತ್ತೆ, ಮಾಬ್ ಲಿಂಚಿಂಗ್ ಆಗತ್ತೆ. ನೂರಾರು ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಅವರನ್ನ ಕೊಚ್ಚಿ ಕೊಲ್ತಾರೆ.
ಜಹಾಂಗೀರ್ ಯೂನಿವರ್ಸಿಟಿಯಲ್ಲಿ ಶಮಿ ಮಹಮ್ಮದ್ ಅನ್ನುವಂತಹ ಇನ್ನೊಬ್ಬ ವ್ಯಕ್ತಿಯ ಹತ್ಯೆ ಆಗುತ್ತೆ. ಈ ತರ ಇದೆಲ್ಲ ಹೈ ಪ್ರೊಫೈಲ್ ಮಾಬ್ ಲಿಂಚಿಂಗ್. ಅತ್ಯಂತ ಪ್ರಮುಖ ಜನ ಅಲ್ಲಿನ ಅಲ್ಲಿನ ಮುಸಲ್ಮಾನರು. ಅವರು ಈ ಸರ್ಕಾರದ ಸರ್ಕಾರಿ ಪ್ರಾಯೋಜಿತ ಜನಾಂಗೀಯ ಹಿಂಸೆ, ಮತೀಯ ಕಲಹ, ಮತೀಯ ಹಿಂಸೆಯ ವಿರುದ್ಧ, ಹಿಂದೂಗಳ ಮೇಲಿನ ಅತ್ಯಾಚಾರದ ವಿರುದ್ಧ ಇದ್ರು, ಅಲ್ಪಸಂಖ್ಯಾತರ ಪರ ಇದ್ರು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾದಂತಹ ಹತ್ಯೆಗಳಾಗತ್ತೆ.